ಶಂಕರರು ಶಿವಾನಂದ ಲಹರಿಯಲ್ಲಿ ಹೇಳುವಂತಹ ಒಂದು ಮಾತು, ಪ್ರಸಿದ್ಧವಾದಂತಹ ಒಂದು ಮಾತು ಏನು? ನಾನು ನಿನಗೆ ಏನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ? ಕರಸ್ಥೇ ಹೇಮಾದ್ರೌ ಗಿರಿಶ ನಿಕಟಸ್ಥೇ ಧನಪತೌ ಗೃಹಸ್ಥೇ ಸ್ವರ್ಭೂಜಾಮರ ಸುರಭಿ ಚಿಂತಾಮಣಿಗಣೆ ಶಿರಸ್ಥೇ ಶೀತಾಂಶೌ ಚರಣಯುಗಲಸ್ಥೇ ಖಿಲ ಶುಭೆ ಕಮರ್ಥಂ ದಾಸ್ಯೇಹಂ ಭವತು ಭವದರ್ಥಂ ಮಮ ಮನಃ ಅಂತ ಒಂದು ಮಾತನ್ನು ಹೇಳ್ತಾರೆ. ನಾನು ನಿನಗೆ ಏನ್ ಕೊಡ್ಬೋದು? ನಿಂಗೆ ಏನೋ ಬಂಗಾರ ಇತ್ಯಾದಿಗಳನ್ನೆಲ್ಲ ಕೊಡ್ಲಾ ಅಂತಂದ್ರೆ ಕರಸ್ಥೇ ಹೇಮಾದ್ರೌ, ಆ ಮೇರು ಪರ್ವತವೇ ನಿನ್ ಕೈಯಲ್ಲಿದೆ, ಅದು ಬಂಗ ಬಂಗಾರದ ಇಡೀ ಬಂಗಾರದ ಪರ್ವತವನ್ನೇ ನಿನ್ ಕೈಯಲ್ಲಿ ಇಟ್ಕೊಂಡಿದ್ದಿ, ಅದರಿಂದ ಬಂಗಾರವನ್ನೆಲ್ಲ ನೀನು ಕೊಟ್ರೆ ಅದನ್ನ ಅದು ಪ್ರಯೋಜನ ಇಲ್ಲ, ಅದು ಲೆಕ್ಕಕ್ಕೆ ಇಲ್ಲ ಅಂತ ಆಗ್ಬಿಡುತ್ತೆ. ಗಿರೀಶ ನಿಕಟಸ್ಥೇ ಧನಪತೌ ಅಂತ, ಧನಪತಿ ಅಂದ್ರೆ ಕುಬೇರ, ಎಲ್ಲ ಐಶ್ವರ್ಯಗಳನ್ನು ಐಶ್ವರ್ಯಗಳು ಅಧಿಪತಿ ಕುಬೇರ, ಧನಕ್ಕೆ ಅಧಿಪತಿ ಕುಬೇರ, ಧನಾಧಿಪತಿ. ಅಂತಹ ಕುಬೇರ ಏನ್ ಮಾಡ್ತಿದ್ದಾನೆ ಅಂತಂದ್ರೆ ನಿನ್ ಪಕ್ಕದಲ್ಲಿ ಕೈ ಕಟ್ಕೊಂಡು ಕೂತ್, ನೀನೇನ್ ಹೇಳಿದ್ರು ಏನ್ ಅಪ್ಪಣೆ ಆಗುತ್ತೋ ಅದನ್ನ ಮಾಡ್ಲಿಕ್ಕೆ ನಿನ್ ಪಕ್ಕದಲ್ಲಿ ಕೈ ಕಟ್ಕೊಂಡು ಕೂತಿದ್ದಾನೆ, ಕೈ ನಮಸ್ಕಾರ ಮಾಡ್ತಾ ನಿನ್ ಪಕ್ಕದಲ್ಲೇ ಇದ್ದಾನೆ. ಇನ್ನು ಬೇರೆ ಏನಾದರೂ ಮಣಿಗಳು ಇತ್ಯಾದಿಗಳು ಏನೇನು ಏನಾದರೂ ಕೊಡೋಣ ಅಂತಂದ್ರೆ ಎಲ್ಲವೂ ನಿನ್ನ ಹತ್ರ ಇದ್ದೇ ಇದೆ. ನಿಮ್ಮ ಮನೆಯಲ್ಲಿ ಕಲ್ಪವೃಕ್ಷ ಇದೆ, ಚಿಂತಾಮಣಿ ಇದೆ, ಎಲ್ಲ ಇದೆ. ಗೃಹಸ್ಥೇ ಸ್ವರ್ಭೂಜ ಅಮರ ಸುರಭಿ ಚಿಂತಾಮಣಿಗಣೆ, ಸ್ವರ್ಭೂಜ ಅಮರ ಸುರಭಿ ಚಿಂತಾಮಣಿಗಣೆ, ಕಾಮಧೇನು ಕಲ್ಪವೃಕ್ಷ ಎಲ್ಲವೂ ನಿನ್ನ ಅಧೀನದಲ್ಲೇ ಇದೆ. ಹಾಗೆ ಶಿರಸ್ಥೇ ಶೀತಾಂಶವು, ಏನಾದ್ರೂ ಸ್ವಲ್ಪ ತಣ್ಣಗಿರ್ಲಿಕ್ಕೆ ಸ್ವಲ್ಪ ಚೆನ್ನಾಗಿರುವಂತಹ ಏನಾದ್ರೂ ಒಂದು ವಸ್ತುವನ್ನು ಕೊಡೋಣ ಅಂತಂದ್ರೆ ನಿನ್ ತಲೆ ಮೇಲೆ ಚಂದ್ರ ಇದ್ದಾನೆ, ಶಿರಸ್ಥೇ ಶೀತಾಂಶವು. ಮತ್ತೆ ಇನ್ನೇನು ಯೋಚನೆ ಮಾಡಿದ್ರು ಎಲ್ಲವೂ ನಿನ್ನ ಹತ್ರ ಇದ್ದೇ ಇದೆ. ಚರಣಯುಗಲಸ್ಥೇ ಅಖಿಲ ಶುಭೇ ಅಂತ, ಇಡೀ ಪ್ರಪಂಚದಲ್ಲಿ ಏನೇನು ಮಂಗಳಗಳು, ಏನೇನು ಶುಭ ಪ್ರದವಾದಂತಹ ವಸ್ತುಗಳಿದೆ ಅದೆಲ್ಲ ನಿನ್ನ ಪಾದಾರವಿಂದದಲ್ಲೇ ಇದೆ. ಅದರಿಂದ ಇನ್ನೇನು ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಒಂದೇ ಒಂದು ನಿನಗೆ ಕೊಡ್ಲಿಕ್ಕೆ ನನ್ನ ಹತ್ರ ಇರುವುದು ಅಂತಂದ್ರೆ ಭವತು ಭವದರ್ಥಂ ಮಮ ಮನಃ ಅಂತ, ನನ್ನ ಮನಸ್ಸನ್ನು ನಿನಗೆ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ ಅನ್ನುವಂತಹ ಮಾತನ್ನು ಶಂಕರರು ಅಲ್ಲಿ ಹೇಳ್ತಾ ಇದ್ದಾರೆ.